ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಪ್ರೋಟೋಕಾಲ್ ಪಾಲಿಟಿಕ್ಸ್ಗಾಗಿ ಸಚಿವ ತಿಮ್ಮಾಪುರ್ ಎದುರೇ ಬಿಜೆಪಿ ಮತ್ತು ಕಾಂಗ್ರೆಸ್ ನಾಯಕರ ವಾಗ್ವಾದ, ಮಾತಿನ ಚಕಮಕಿ. ಜೂನ್ 2 ಮಧ್ಯಾಹ್ನ 2 ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಆಯೋಜಿಸಲಾಗಿದ್ದ ಕೃಷಿ ಇಲಾಖೆಯ ನೂತನ ಕಚೇರಿಯ ಉದ್ಘಾಟನಾ ಸಮಾರಂಭದ ವೇದಿಕೆ ಕಾರ್ಯಕ್ರಮ ಗೊಂದಲದ ಗೂಡಾಗಿ ಗದ್ದಲ ಮತ್ತು ವಾಗ್ವಾದಕ್ಕೆ ಸಾಕ್ಷಿಯಾಯಿತು. ಜಮಖಂಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಕಾಂಗ್ರೆಸ್ ನಾಯಕರ ನಡುವಿನ ಮುಸುಕಿನ ಗುದ್ದಾಟ ಮತ್ತೊಮ್ಮೆ ಬೀದಿಗೆ ಬಂದಿದೆ. ಜಮಖಂಡಿ ನಗರದಲ್ಲಿ ಕೃಷಿ ಇಲಾಖೆಯ ನೂತನ ಕಚೇರಿಯ ಉದ್ಘಾಟನಾ ಸಮಾರಂಭದಲ್ಲಿ ಪ್ರೋಟೋಕಾಲ್ ಪ್ರಕಾರ ಮಾಜಿಗಳನ್ನು ವೇದಿಕೆ ಕಾರ್ಯಕ್ರಮಕ್ಕೆ ಆಹ್ವಾನಿಸಬಾರದು ಎಂದು ನಿಯಮವಿದ್ದರೂ ಅಧಿಕಾರಿಗಳು ನಿಯಮ ಪಾಲನೆ ಮಾಡಿಲ್ಲ ಎಂದು ತೇರದಾಳ ಬಿಜೆಪಿ ಶಾಸಕ ಸಿದ್ದು ಸವದಿ ಹಾಗೂ ಜಮಖಂಡಿಯ ಬಿಜೆಪಿಯ ಶಾಸಕ ಜಗದೀಶ್ ಗುಡಗುಂಟಿ ಅವರು ಅಧಿಕಾರಿಗಳನ್ನು ತೆಗೆದುಕೊಂಡರು. ಇದರ ಜೊತೆಗೆ ಸರ್ಕಾರಿ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ನವರು ತಮ್ಮದೇ ಕಾರ್ಯಕ್ರಮ ಎನ್ನುವ ಹಾಗೆ ಬ್ಯಾನರ್ ಹಾಕಿದ್ದು, ಹಾಲಿ ಶಾಸಕರ ಫೋಟೋಗಳನ್ನು ಅಧಿಕಾರಿಗಳು ಮೂಲೆಯಲ್ಲಿ ಹಾಕಿದ್ದೀರಿ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹಕ್ಕುಚ್ಯುತಿ ಮಂಡಿಸುವುದಾಗಿ ಎಚ್ಚರಿಕೆಯನ್ನ ಕೂಡ ನೀಡಿದರು. ಕೃಷಿಕ ಸಮಾಜದ ಕಾರ್ಯಕ್ರಮದ ಬಗ್ಗೆ ಹಗುರವಾಗಿ ಮಾತನಾಡುತ್ತಿದ್ದಾರೆ ಎಂದು ಇಬ್ಬರೂ ಶಾಸಕರ ವಿರುದ್ಧ ಟಿಎಪಿಎಂಎಸ್ ಸದಸ್ಯರು ಬಿಜೆಪಿಯ ಶಾಸಕರ ವಿರುದ್ಧ ಹರಿಹಾಯ್ದರು. ಇತ್ತ ಈ ತರಾಟೆಯ ಘಟನೆ ಬೆನ್ನಲ್ಲೇ ವೇದಿಕೆಯ ಕಾರ್ಯಕ್ರಮ ಆರಂಭವಾಗುತ್ತಲೇ ಉದ್ಘಾಟನಾ ಶಿಲಾನ್ಯಾಸದಲ್ಲಿ ಜಮಖಂಡಿಯ ನಗರಸಭೆ ಅಧ್ಯಕ್ಷ ಪರಮಾನಂದ ಗವರೋಜಿ ಅವರ ಹೆಸರು ಇಲ್ಲದೇ ಇರುವುದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ಜಮಖಂಡಿಯ ನಗರಸಭೆ ಅಧ್ಯಕ್ಷ ಪರಮಾನಂದ ಗವರೋಜಿ ಹಾಗೂ ತೇರದಾಳದ ಶಾಸಕ ಸಿದ್ದು ಸವದಿ ಅವರ ನಡುವೆ ವೇದಿಕೆ ಮೇಲೆಯೇ ಸಚಿವ ತಿಮ್ಮಾಪುರ್ ಎದುರೇ ವಾಗ್ವಾದ, ಮಾತಿನ ಚಕಮಕಿ ಜರುಗಿತು. ಹೀಗಾಗಿ ಗಲಾಟೆ ಗೊಂದಲದ ನಡುವೆ ವೇದಿಕೆ ಕಾರ್ಯಕ್ರಮ ರದ್ದಾಯಿತು. ಪೊಲೀಸರು ಗಲಾಟೆ ನಿಲ್ಲಿಸಲು ಹರಸಾಹಸ ಪಡಬೇಕಾಯಿತು. ಇತ್ತ ಕಾಂಗ್ರೆಸ್ ಪಕ್ಷದ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಪ್ರೋಟೋಕಾಲ್ ಮೇಂಟೈನ್ ಮಾಡುವವರು ನಗರಸಭೆ ಅಧ್ಯಕ್ಷರ ಹೆಸರನ್ನ ಯಾಕೆ ಹಾಕಿಲ್ಲ ಎಂದು ಪ್ರಶ್ನೆ ಮಾಡಿ ಕಿಡಿಕಾರಿದ್ದಾರೆ.
ಪ್ರಕಾರ ಗಾರ್ಡ್ನಾಗ ಇಟ್ಟದ ಒಟ್ಟು ಮಂದಿ ಮ್ಯಾಗ ಇಟ್ಕೋರಿ, ಮ್ಯಾಗ ಹೋಗ್ಬೇಡ್ರಿ.
ಗಾರ್ಡ್ದಾಗ ಇದ್ದವ್ರ ಮ್ಯಾಗ ಹತ್ತುದ್ರಿ.
ನಿಮಗ್ ಪ್ರೋಟೋಕಾಲ್ ನೀಟಾಗಿ ಗೊತ್ತಿಲ್ರಿ, ಅಲ್ಲಿ ಹೆಸರು ಹಾಕ್ಬೇಕಲ್ರಿ, ಫೋಟೋ ಹಾಕ್ಬೇಕಲ್ರಿ.
ಎಲ್ಲಿ ತಟ್ಟ ಕೃಷಿಕ ಸಮಾಜ MLA ಅಂದ್ರ ಸೊಕ್ಕಲ್ಲ ನೀವು ಯಾವ ತಟ್ಟ MLA?
ಏನ್ ಸಮಸ್ಯೆ ಆಗಿದ್ರಿ?
ಅಲ್ಲ, ಕೃಷಿಕ ಸಮಾಜ ಅಂದ್ರೆ ಅಧಿಕೃತ ಬೋರ್ಡ್ ಅಂತ ಇಲ್ಲಿ. ಅಲ್ಲ, ಇಲ್ಲಿ ತಾಲೂಕಾ ಲೆವೆಲ್ ಹಿಡ್ಕೊಂಡು ಜಿಲ್ಲಾ ಲೆವೆಲ್ ಹಿಡ್ಕೊಂಡು ಸ್ಟೇಟ್ ಲೆವೆಲ್ ತನಕ ಐತೆ ಕಮಿಟಿ. ಆಟ ಹಚ್ಚ ನೀವೇನ ಮತ್ತೆ ಅವೆಲ್ಲ ಬ್ಯಾನರ್ ನಮ್ಮ ಸ್ವಂತ ಖರ್ಚು ಮಾಡಿ ಹಾಕಿದ್ವು. ಆಫೀಸರ್ ಏನೂ ಸಂಬಂಧ ಇಲ್ಲ. ಬ್ಯಾನರ್ ಹಾಕಿರೋ ಅವ್ರು ಇಬ್ಬರು MLA photo ಹಾಕೊಂಡಿದೀವಿ. ಇವ್ರ ಯಾಕೆ ನಾವು ಹಾಕೋಬೇಕಾಗಿತ್ತು? ಅಲ್ಲ, ಇರ್ಲಿ ಪ್ರೋಟೋಕಾಲ್ ನಾವು ಅಲ್ಲ, ಪ್ರೋಟೋಕಾಲ್ ನಾವು ಇದನ್ನ ಮಾಡಬಾರ್ದು ಅಂತ ಹೇಳಿ ಹಾಕ್ಯವು.
ಈಗ ಏನು ವಾದ ಏನಾರ ಅವ್ರಿಗೆ?
ಅಧಿಕಾರಿಗಳು
ತಹಸೀಲ್ದಾರ್ ಕಡೆಯಿಂದ ಪ್ರೋಟೋಕಾಲ್ ತಗೊಂಡು ನಿಯಮಾವಳಿ ಪ್ರಕಾರ ಬ್ಯಾನರು ಮತ್ತು ಕಾರ್ಡ್ ಪ್ರಿಂಟ್ ಮಾಡಬೇಕಾಗಿತ್ತು. ಅವರು ಕಾರ್ಡ್ ಪ್ರಿಂಟ್ ಮಾಡ್ಯಾರ ನಿಯಮಾವಳಿ ಪ್ರಕಾರ. ಅದರ ಬ್ಯಾನರ್ ಒಂದು ಪಾರ್ಟಿಯ ಸಮಾವೇಶ ಇದ್ದವ್ರ ಗತ್ಲೆ ಮಾಡ್ಯಾರ. ಅಲ್ಲಿ ಪ್ರೋಟೋಕಾಲ್ ಇಲ್ದವ್ರನ್ನ ತಂದು ಬ್ಯಾನರ್ದಾಗ ಮೇನ್ ಫೋಟೋ ಹಾಕೋದು ಮಾಡ್ಯಾರ. ಚುನಾಯಿತ ಪ್ರತಿನಿಧಿಗಳು ಮೂಲೆ ಹಾಕ್ಯಾರ ನಮ್ಮ ಇಬ್ಬರು MLAಗಳು. ಅವ್ರು ಸೋತವ್ರನ್ನ ಅಗದಿ ಸೆಂಟರ್ದಾಗ ಹಾಕ್ಯಾರ ದೊಡ್ಡ ದೊಡ್ಡ ಫೋಟೋ. ಮತ್ತು ಈ ರೀತಿ ಪ್ರೋಟೋಕಾಲ್ ಮೀರಿ ಮಾಡೋವ್ರನ್ನ ನಾವು ಹೇಳಿದ್ವಿ, ನಾವು ಹಕ್ಕು ಚ್ಯುತಿ ಮಂಡನೆ ಮಾಡ್ತೀವಿ ನಿಮ್ಮ ಅಧಿಕಾರಿಗಳ ಮೇಲೆ. ನಿಮಗೆ ಪ್ರೋಟೋಕಾಲ್ ಜ್ಞಾನರೇ ಐತಿ ಇಲ್ಲ. ಅದು ಅವ ಬ್ಯಾನರ್ ಕಟ್ಟಿಸಿಕೊಟ್ಟು ಹೆಂಗ್ರಿ ನೀವು ಇಲ್ಲಿ ನಮ್ಮ ಸರ್ಕಾರಿ ಆಫೀಸ್ದೊಳಗೆ? ಅವ್ರು ಕಟ್ಟಿದ್ರೆ ಹೊರಗೆ ಕಟ್ಟಲಿ, ನಾವು ಬೇಡ ಅನ್ನಂಗಿಲ್ಲ. ಅವ್ರದ್ದಟ್ಟ ಫೋಟೋ ದೊಡ್ಡದು ಹಾಕೊಳ್ಳಿ. ಆದರೆ ಇಲ್ಲಿ ಸರ್ಕಾರಿ ಕಾರ್ಯಕ್ರಮದಾಗ ಅವ್ರ ಫೋಟೋ ಹಾಕೋದು ನಾವು ಅಪೋಸ್ ಮಾಡಿದ್ವಿ. ಅವ್ರು ಕರ್ಷಕ ಸಮಾಜದವ್ರು ಮಾಡೋ ನಮ್ಮನ್ನ ಯಾಕೆ ಬೇದ್ರಿ ಅಂತ ಬಂದ್ರು ಅವರು. ನಾವು ಅವ್ರಿಗೇನು ಬೇದಿಲ್ಲ. ಯಾರೇ ಸಣ್ಣ ಇರಲಿ ದೊಡ್ಡವ ಇರಲಿ, ಚುನಾಯಿತ ಪ್ರತಿನಿಧಿ ಅಂದ್ರೆ ಚುನಾಯಿತ ಪ್ರತಿನಿಧಿನ. ಅವ್ರ ಪ್ರೋಟೋಕಾಲ್ದಾಗ ಬಂದ್ರೆ ಅವರು ಹಾಕಲಿ, ನಾವು ಬೇಡ ಅನ್ನಂಗಿಲ್ಲ. ಅವ್ರೇನೋ ಪಾರ್ಟಿ ಪ್ರೇರಿತವಾಗಿ ತಲೆಯಾಗಿ ಇಟ್ಕೊಂಡು ಬಂದ್ರೆ ನಮ್ಮದು ಅದಕ್ಕೆ ಅಪೋಸ್ ಅದ.
ಇದು ಅಧಿಕಾರಿಗಳು ಹೈರಾಣ ಆಗುವಂತ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಪ್ರೋಟೋಕಾಲ್ ಅಂದ್ಮೇಲೆ ನಾನ್ ಕೆಳಗ್ ಕುಂತೀನಿ, ನಾನೇನೋ ಈ ಸ್ಟೇಜ್ ಮೇಲೆ ಕೂಡ್ಬೇಕು ಅನ್ನುವಂಥದ್ದು ನಾನೇನ್ ಹಠ ಹಿಡಿಲಿಲ್ಲ, ಕೆಳಗ್ ಕುಂತೀನಿ ನಾನು. ಆದ್ರೆ ಪ್ರೋಟೋಕಾಲ್ ಬೇಕಂತನ್ನೋರು ಅವ್ರಿಗೂ ಅವ್ರ ಜವಾಬ್ದಾರಿ ಅರಿವಿರ್ಬೇಕು. ಈಗ ಅಲ್ಲಿ ಕಲ್ ಕೂಡ್ಸಾರ, ಉದ್ಘಾಟನೆ ಮಾಡುವಂತ ಕಲ್ ಕೂಡ್ಸಾರ, ನಮ್ಮ ಜಮಖಂಡಿ ಪ್ರಥಮ ಪ್ರಜೆ ಹೆಸರು ಬೇಕು ಬೇಡ ಅದ್ರಲ್ಲಿ? ಮತ್ತು ನೀವು ಇಷ್ಟು ನಿರ್ಲಕ್ಷ್ಯದಿಂದ ನೀವು ನಿಮ್ಮ ಕೆಲಸಗಳನ್ನು ಮಾಡ್ತಿದ್ರ ನೀವು ನಿಮಗೆ ನೈತಿಕತೆ ಏನೈತಿ ಪ್ರೋಟೋಕಾಲ್ ಕೇಳುವಂತದ್ದು ಅನ್ನುವಂಥದ್ದು ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ.
ಇವತ್ತು ಈ ಬಿಲ್ಡಿಂಗ್ ಉದ್ಘಾಟನೆ ಮಾಡಿದ್ದೀವಿ. ಉದ್ಘಾಟನೆ ಮಾಡಿಕೊಂಡು ಎಲ್ಲರೂ ಶ್ರಮವಹಿಸಿ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ರಿ. ತಮ್ಗೆಲ್ಲರಿಗೂ ಅಭಿನಂದನೆ ಹೇಳ್ತೀನಿ. ಕಾರ್ಯಕ್ರಮ ಮುಕ್ತಾಯ.